ಜೈ ಭೀಮ್ ಐಕ್ಯತಾ ವೇದಿಕೆ ಮತ್ತು ಸಮತಾ ಸೈನಿಕ ದಳದ ಸಹಯೋಗದಲ್ಲಿ ನಡೆದ ಭೀಮಾ ಕೊರೆಂಗಾವ್ ವಿಜಯೋತ್ಸವ ಕಾರ್ಯಕ್ರಮ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯಲ್ಲಿ ಪ್ರಥಮ ಬಾರಿಗೆ ಜೈ ಭೀಮ್ ಐಕ್ಯತಾ ವೇದಿಕೆ ಮತ್ತು ಸಮತಾ ಸೈನಿಕ ದಳದ ಸಹಯೋಗದಲ್ಲಿ ಭೀಮಾ ಕೊರೆಂಗಾವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಭೀಮಾ ಕೊರೆಂಗಾವ್ ವಿಜಯೋತ್ಸವ ಅಂಗವಾಗಿ ಪಥ ಸಂಚಲನ ಮತ್ತು ಧ್ವಜಾರೋಹಣ ಕಾರ್ಯಕ್ರಮ ಹಾಗೂ ವೇದಿಕೆ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ವಿಜಯ ಸ್ತಂಭಕ್ಕೆ ಭೀಮಾ ಐಕ್ಯತಾ ವೇದಿಕೆ ಮತ್ತು ಸಮತಾ ಸೈನಿಕ ದಳದ ಪದಾಧಿಕಾರಿಗಳು ಪುಷ್ಪ ನಮನ ಸಲ್ಲಿಸಿದರು.
समता सैनिक दल के राष्ट्रीय संगठक आदरणीय सुनील सारे, इसमें सभी लड़कियां शामिल है।
ಇನ್ನು ಕಾರ್ಯಕ್ರಮದಲ್ಲಿ ಹಿರಿಯ ಹೋರಾಟಗಾರರಾದ B Gopal, Kotiganahalli Ramaiah, Yogesh master, R M N Ramesh, Patapat Prakash, Ravana, Jigani ಪುರಸಭಾ ಅಧ್ಯಕ್ಷೆ ಅರುಣಾಕುಮಾರಿ ಪ್ರಹ್ಲಾದ್ ರೆಡ್ಡಿ, ಉಪಾಧ್ಯಕ್ಷೆ ಸವಿತಾ ಮುರಳಿ, ಹೋರಾಟಗಾರ ಕಚನಾಯಕನಹಳ್ಳಿ ಕಿರಣ್ ಕುಮಾರ್, ಜಿಗಣಿ ಪುನೀತ್, ಜೆಸಿ ಕೃಷ್ಣಪ್ಪ, ಆನಂದ್ ಗೌಡ, ಅಮುದ ಮಂಜುನಾಥ್, ಸಂಪಂಗಿ ರಾಜಪ್ಪ, ಚಿಕ್ಕನಾಗಮಂಗಲ ಗುರು, ಆದಿಗೊಂಡನಹಳ್ಳಿ ಶಿವಶಂಕರ್, ವೆಂಕಟೇಶ್, ಜಿಗಣಿ ವಿನೋದ್, ಜಿಗಣಿ ರಾಮಕೃಷ್ಣ, ಆನಂದ್ ಚಕ್ರವರ್ತಿ, ನಾಗರಾಜ್ ಮೌರ್ಯ, ಸಮತಾ ಸೈನಿಕ ದಳದ ಹಿರಿಯರಾದ ಸುನಿಲ್ ಸಾರಿ, ದೀಪಕ್ ವಾಘ್ ಮಾರೆ, ಮಹೇಂದ್ರ ಜಾಧವ್ ಮತ್ತು ಬಿಕ್ಕು ಸಂಘದವರು ಹಾಗೂ ಜೈ ಭೀಮ್ ಐಕ್ಯತಾ ವೇದಿಕೆಯ ಸದಸ್ಯರು ಮತ್ತು ಅಂಬೇಡ್ಕರ್ ವಾದಿಗಳು, ದಲಿತ ಪರ ಹೋರಾಟಗಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
doctor Baba साहब का जो संदेश है समता, स्वतंत्रता का, उस समता को समता सैनिक दल अपने कार्यालय में कार्यान्वित करते हुए, लड़कियां ग्रैंड प्लाटून बजाते हुए, अपना पूरा अनुशासन दिखाते हुए आगे शिविर का समापन होने जा रहा है। आप देख सकते हैं कि भारत का गौरव, भारत की शान तिरंगा, समता सैनिक दल के वीर सैनिक अपने हाथों में, अपने कंधों पर उठाते हुए, भिक्षु संघ, महिलाएं, छोटे बच्चे, बड़े, वो सभी इस दस दिन के श्रामणेर शिविर में उनका सहभाग था। आप देख सकते हैं कि भिक्षुगण भी उन शूरवीरों को मान वंदना देने के लिए अपना डिसिप्लिन, आंबेडकरी आंदोलन के लिए अपना डेडिकेशन।
ಮತ್ತು ಇಂದಿನ
ಯುದ್ಧ ನಡೆದು ಇನ್ನೂರ ಏಳು ವರ್ಷಗಳಾಗಿದೆ. ಆದರೆ ಇಡೀ ದೇಶದಲ್ಲಿ ಅಂಬೇಡ್ಕರ್ ಅವರ ಅನುಯಾಯಿಗಳು ತುಂಬ ಕಡಿಮೆ ಇದೆ.
ಹೆಬ್ಬಗೋಡಿಯ ಎಚ್ ಎಂ ವೆಂಕಟೇಶಣ್ಣ ಬಂದಿದ್ದಾರೆ. ಅವರು ಕೂಡ ಆ, ಕಾರ್ಯಕ್ರಮಕ್ಕೆ ಬಂದು ಆ,
ಕೋಟಿಗಟ್ಟಲೆ ಅಭಿಮಾನಿಗಳಿದ್ದಾರೆ, ಆದರೆ ಅನುಯಾಯಿಗಳಿಲ್ಲ.
ಸ್ವೀಕರಿಸಬೇಕು ಸನ್ಮಾನವನ್ನು.
ಹೀಗಾಗಿ ಈ ಕೋರೆಗಾಂವ್ ಇತಿಹಾಸವನ್ನು ಕೂಡ
ಮತ್ತು ಎಸ್ ಎಸ್ ಡಿಯ Major Sunil Sariputta requested to come the near the dais,
ಒಂದು ಶೈಕ್ಷಣಿಕ ಕಾರ್ಯಕ್ರಮ ಆಗಬೇಕು.
and Mister Deepak Waghmare, South India organiser, Mister Mahendra Jadhav, advocate, Telangana Sanghatak,
ಎಲ್ಲೋ ಒಂದು ಫೋಟೋ ಇಡೋದು, ಕಾರ್ಯಕ್ರಮ ಮಾಡೋದು ಆಗಬಾರ್ದು. ಮನೆ ಮನೆಗೂ ಮನೆ ಮನೆಯಲ್ಲೂ Koregaon ಶೌರ್ಯದ ಬಗ್ಗೆ ಹೇಳಬೇಕು. ಇದು ಪ್ರಪಂಚದಲ್ಲೇ ಬಹಳ ಅತ್ಯುತ್ತಮವಾದ ಯುದ್ಧ ಅದು.
Major Sunil Sariputta, chief S S D
ಏನು ಇತಿಹಾಸ ದಾಖಲಾಗಿರ್ತಕ್ಕಂಥ ಯುದ್ಧ. ಐದುನೂರು ಜನ ಎಲ್ಲೂ ಮೂವತ್ತು ಸಾವಿರ ಜನ ಸೋಲ್ಸೋಕ್ಕೆ ಸಾಧ್ಯ ಇಲ್ಲ.
ವಜ್ರಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ಅವ್ರಿಗೆ ಆತ್ಮೀಯವಾದ ಸ್ವಾಗತ ಮತ್ತು ಗೌರವಾರ್ಪಣೆ.
ಆದರೆ ಅವರಲ್ಲಿದ್ದಂಥ ಆಕ್ರೋಶ, ಅನ್ಯಾಯದ ವಿರುದ್ಧ ಸಮತೆ ಪರವಾಗಿದ್ದಂಥ ಆ ಆಕ್ರೋಶ ಅವರನ್ನು ಈ ಯುದ್ಧದಲ್ಲಿ ಗೆಲ್ಲುವಂತೆ ಮಾಡಿದೆ.
ಹ್ಮ್. ಆಯಿತು.
ಈ ಜನತೆ ಕೂಡ ಈ ಇತಿಹಾಸವನ್ನು ತಿಳ್ಕೊಂಡು ಮತ್ತೊಮ್ಮೆ ಇತಿಹಾಸವನ್ನು ನಿರ್ಮಾಣ ಮಾಡೋ ಕಡೆ ಹೋಗಬೇಕು ಅಂತ ನಾನು ಸಂದೇಶ.
Satyapal, Mister Satyapal, training officer, Shubham, Roshan Bodhi, Takshashila, Dhanashree Waghmare ಕೂಡ ಧನ್ಯವಾದ.
ಜಿಗಣಿಯಲ್ಲಿ ಕೋರೆಗಾಂವ್ ಯುದ್ಧದ ಒಂದು ಕಾರ್ಯಕ್ರಮ ಮಾಡಿದ್ದಾರೆ.
ಮತ್ತು ಗುಡ್ಡಳ್ಳಿಯ ಬಿ ವಿ ಎಸ್ ಬಿ ವಿ ಎಸ್ನ ಹಿರಿಯ ಹಿರಿಯರು ಅನಿಲ್ ಅವರು ಬಂದು ತನ್ನ ಗೌರವಾರ್ಪಣೆ ಸ್ವೀಕರಿಸಬೇಕು.
ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳು ಭಾಳ ಶಿಸ್ತಾಗಿ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಆಮೇಲೆ ಮಾರಲ್ಸ್ ಅಂದರೆ ಸಮತಾ ಸೈನಿಕ ದಳದ ಹುಡುಗರು ಮತ್ತು ಹಿರಿಯರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಶಿಸ್ತಾಗಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ.
ದಯಮಾಡಿ ಮಕ್ಕಳೆಲ್ಲರೂ ಎಲ್ಲರೂ ಕೂಡ ಊಟ ಮಾಡಿ ಹೋಗಬೇಕು. ಸ್ಕೂಲ್ ಮಕ್ಕಳಿಗೆ ಏನಾದರೂ ಲೇಟ್ ಆಯ್ತಂದರೆ ಅಲ್ಲಿ ಹೋಗಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಮಾಡ್ತೀವಿ.
ವಿಶೇಷವಾಗಿ ಈ ಯುದ್ಧ ನಡೆದಿಲ್ಲ ಅಂದರೆ ಈ ದೇಶದಲ್ಲಿ ಬದಲಾವಣೆ ಆಗ್ತಾಯಿರಲ್ಲ, ನಾಗರಿಕತೆ ಬದ ಬರ್ತಾರಿಲ್ಲ.
ದಯಮಾಡಿ ಊಟ ಎಷ್ಟು ಯಾರು ವೇಸ್ಟ್ ಮಾಡಬಾರ್ದು. ನಂತರ ತಿಂದಂಥ ಪ್ಲೇಟ್ಸು ದಯಮಾಡಿ ಒಂದು
ಆಮೇಲೆ ಏನು ಲಾರ್ಡ್ ಮೆಕಾಲೆ ಅವರು ಸ್ಕೂಲ್ ತೆಗೆದ ತೆಗೆದ ಸ್ಕೂಲಲ್ಲಿ ಮಹಾತ್ಮ ಜ್ಯೋತಿ ಬಾಪುಲೆ ಅವರು ಓದಿ ಈ ದೇಶಕ್ಕೆ ಮೊಟ್ಟ ಮೊದಲಿಗೆ ಅಸ್ಪೃಶ್ಯರಿಗೆ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಶಾಲೆ ತೆಗೆಯೋದ್ರ ಮುಖಾಂತರ, ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಮಹಾತ್ಮ ಜ್ಯೋ
ಪುರಸಭಾ ಗಾಡಿ ಇದೆ, ಆ ಗಾಡಿಗೆ ಹಾಕ್ಬೇಕು. ದಯಮಾಡಿ ಯಾರು ಎಲ್ಲ ಹಾಕ್ಬಾರ್ದು, ಸ್ವಚ್ಛತೆನ ಕಾಪಾಡಿ. ದಯಮಾಡಿ ಮಕ್ಕಳು ಮತ್ತೆ ಬಂದಿರುವಂಥ ಎಲ್ಲ.
ದಯಮಾಡಿ ಎಲ್ಲರೂ ಕೂಡ ಊಟ ಮಾಡಿ ಹೋಗಿ.
ಸಾವಿತ್ರಿ ಬಾಪುಲೆ ಅವರ ಮುಖಾಂತರ ಹೆಣ್ಣು ಮಕ್ಕಳಿಗೆ ಶಾಲೆಯನ್ನು ತೆಗೆದು ಈ ದೇಶ ಇವತ್ತು ಅಂದವಾಗಿ ಕಾಣ್ತಾ ಇದೆ ಅಂದರೆ ಈ ಮಹಾ ಮಹಾ ಯುದ್ಧವೇ ಕಾರಣ.
ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಬಂದು ರೇಷನ್ ತಂದು ನಿಮಗೆ ರುಚಿ ರುಚಿಯಾಗಿ ಊಟವನ್ನು ಉಣಬಡಿಸಿದ್ದಾರೆ.
ಈ ಯುದ್ಧವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿರೋ ಕಾಲದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳು ಒಂದು ಒಂದು ಇಪ್ಪತ್ತೇಳರಂದು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂದಿನಿಂದ ಅವರು ಸಾಯೋವರೆಗೂ ಎಲ್ಲೇ ಇದ್ದರೂ ಕೂಡ ಬಂದು ಅವರು ಇಪ್ಪತ್ತೆರಡು ಜನ ಸತ್ತಿರೋಂಥ ವೀರರಿಗೆ ನಮನ ಸಲ್ಲಿಸ್ತಾಯಿದ್ರು.
ಮತ್ತು ನಮ್ಮ ಜೊತೆ ಜಿಗಣಿ ಪುರಸಭೆಯ ಉಪಾಧ್ಯಕ್ಷರಾದಂಥ ಶ್ರೀಮತಿ ಸರಿತಾ ಮುರಳಿ ಅಂದರೆ ಮುರಳಿ ಅವರು ನಮ್ಮ ಜೊತೆ ಇದ್ದು ಒಂದು ವಾರದಿಂದನೂ ಕೂಡ ನಮ್ಮ ಯಶಸ್ಸಿಗೆ ಜೊತೆಯಾಗಿದ್ದಾರೆ.
ಈ ನಮನದ ಕಾರ್ಯಕ್ರಮವನ್ನು ಜಿಗಣಿಯಲ್ಲಿ ಭಾಳ ಯಶಸ್ವಿಯಾಗಿ ನಡೆದಿದ್ದಾರೆ, ಭಾಳ ಶಿಸ್ತಾಗಿ ನಡೆದಿದೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಧ್ಯಮಕ್ಕೆ ನಾಲ್ಕನೇ ಸ್ಥಾನವನ್ನು ಕೊಟ್ಟಿದ್ದಾರೆ.
ಅವ್ರಿಗೂ ಕೂಡ ಧನ್ಯವಾದಗಳು. ದ್ವಾರಕಮಯಿ ಚಾರಿಟಬಲ್ ಟ್ರಸ್ಟ್ ಅಂತೇಳಿ ಅವರ ಲೋಗೋವನ್ನು ಕೂಡ ನಾವು ಬಳಸ್ಕೊಂಡಿದ್ದೀವಿ.
ಆ ನಾಲ್ಕನೇ ಸ್ಥಾನವನ್ನು ಕೂಡ ಇವತ್ತು ಇವತ್ತು ಅದನ್ನು ಕೂಡ ಸರಿಯಾಗಿ ಬಳಕೆ ಆಗ್ತಿದೆ.
ಒಬ್ಬರೇ ಏನೂ ಸಾಧನೆ ಮಾಡಲಿಕ್ಕಾಗಲ್ಲ, ಒಗ್ಗಟ್ಟಿಗೆ ಹೋಗುವ ಅನ್ನೋ ನಮ್ಮ ಪ್ರಯತ್ನದಲ್ಲಿ.
ಇವತ್ತು ಮಾಧ್ಯಮದಲ್ಲಿ ಅತಿ ಹೆಚ್ಚು ತಾಲೂಕಲ್ಲಿ ಅದು ಒಬ್ಬ ಆಸ್ತಿಯಾಗಿತ್ತು, ಒಬ್ಬರೇ ಆಸ್ತಿಯಾಗಿತ್ತು.
ಮತ್ತು ಮೊನ್ನೆ ಪ್ರೆಸ್ ಮೀಟ್ ಮಾಡೋದಾಗೆ ಬಂದಂಥ ಮಾಧ್ಯಮ ಬಂಧುಗಳಿಗೂ.
ಇವತ್ತು ಬಹುಜನರ ಆಸ್ತಿಯಾಗಿ ಮೆರೀತಾ ಇದೆ ಮಾಧ್ಯಮ. ಅದಕ್ಕೆ ನನ್ನ ಧನ್ಯವಾದಗಳು.
ಅಸ್ಪೃಶ್ಯತೆಯಿಂದ ಬಳಲುತ್ತಿದ್ದ ಸಾವಿರದ ಎಂಟುನೂರ ಸಾವಿರದ ಎಂಟುನೂರ ಕಾಲದಲ್ಲಿ ಏನು ಅಸ್ಪೃಶ್ಯತೆ ಅಂತ ಬಳಲ್ತಿದ್ವಿ, ಅದಕ್ಕೋಸ್ಕರ ಮಹಾನ್ ಯುದ್ಧ ಮಾಡೋಂತಾಯಿತು. ಸಾವಿರದ ಎಂಟುನೂರ ಹದಿನೇಳರಲ್ಲಿ ಸಿದ್ದನಾಕ ಅನ್ನೋ ಒಂದು ಟೀಮು ತುಂಬ ದೊಡ್ಡ ಮಟ್ಟಕ್ಕೆ ಯುದ್ಧ ಮಾಡಿ ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಪೇಶ್ವೆಗಳನ್ನು ಸೋಲಿಸಿ ಕೊಟ್ಟಂಥ ಸ್ವತಂತ್ರನೇ ಇವತ್ತು ನಾವಿಲ್ಲಿ ನಿಂತಿದ್ದೀವಿ. ತದನಂತರ ಆ್ಯಕ್ಚುಲಿ ಮಹಾನ್ ವ್ಯಕ್ತಿಗಳು, ಸುಮಾರು ಮಹಾನ್ ವ್ಯಕ್ತಿಗಳು, ಸಾವಿತ್ರಿ ಬಾಪುಲೆ ಇರ್ಬೋದು, ಜ್ಯೋತಿ ಬಾಪುಲೆ ಇರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ಪೆರಿಯಾರ್ ಇರ್ಬೋದು, ತದನಂತರ ಬಂದಿದ್ದಾರೆ. ಸಾವಿರದ ಎಂಟುನೂರ ಹದಿನೇಳರಲ್ಲಿ ಮಾಡಿದಂಥ ಯುದ್ಧದ ನಂತರ ಸುಮಾರು ಜನ ಬಂದಿದ್ದಾರೆ ಮಹಾನ್ ವ್ಯಕ್ತಿಗಳು. ಆ್ಯಕ್ಚುಲಿ ಅದು ಅದಕ್ಕೆ ಮೂಲ ಕಾರಣ ಸಿದ್ದನಾಕ ಅನ್ನೋ ಸಿದ್ದನಾಕ ಮತ್ತು ಅವರ ತಂಡ. ಇವರು ಕೊಟ್ಟ ಸ್ವತಂತ್ರನೇ ಇವತ್ತು ಎಲ್ಲರೂ ಇಲ್ಲಿ ನಿಂತಿದ್ದೀವಿ. ಎಲ್ಲರಿಗೂ ಆ್ಯಕ್ಚುಲಿ ಇವತ್ತು ಇವತ್ತಿನ ದಿನ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು ಹೇಳ್ತೀನಿ ಮೊದಲಿಗೆ. ಯಾಕಂದರೆ ಆ ಯುದ್ಧದ ಒಂದು ಆ ಯುದ್ಧದ ಒಂದು ಒಂದು ಜಯ ಒಂದು ಒಂದು ಎರಡು ಸಾವಿ ಸಾವಿರದ ಎಂಟುನೂರ ಹದಿನೆಂಟರ ಬೆಳಗಿನ ಜಾವ ಸಿಕ್ಕಿದೆ. ಇದು ಇವತ್ತಿಗೆ ಎರಡು ಸಾವಿರದ ಇನ್ನೂರ ಏಳು ದಿವಸಗಳ ಇನ್ನೂರ ಏಳು ವರ್ಷಗಳಾಗಿದೆ. ಹಾಗಾಗಿ ಈ ಇನ್ನೂರ ಏಳನೇ ವರ್ಷದ್ದು ಎಂಟು ವರ್ಷಗಳು ಒಂಬತ್ತು ವರ್ಷಗಳಿಂದ ಆ್ಯಕ್ಚುಲಿ ನಾವು ಎರಡು ಸಾವಿರದ ಆರರಿಂದ ಕರ್ನಾಟಕದಲ್ಲಿ ಮಾಡ್ತಾಯಿದ್ದೀವಿ. ಸುಮಾರು ಭಾಗಗಳಲ್ಲಿ ಮಾಡಿ ಈ ಸತಿ ಜಿಗಣಿ ಹೋಬಳಿಯಲ್ಲಿ ಮಾಡಬೇಕು ಅಂತ ಜಿಗಣಿ ಹೋಬಳಿಯಲ್ಲಿ ಮಾಡಿದ್ವಿ. ಜಿಗಣಿ ಹೋಬಳಿಯಲ್ಲಿ ಸುತ್ತಮುತ್ತಲಿನ ಎಲ್ಲ ಎಲ್ಲ ಸುಮಾರು ಒಂದು ಎರಡು ಮೂರು ತಾಲೂಕುಗಳಿಂದ ಎಲ್ಲ ನಾಯಕರುಗಳು ಬಂದಿದ್ದರು, ಎಲ್ಲ ವಾಲಂಟಿಯರ್ಸ್ ಬಂದಿದ್ದರು, ಮತ್ತು ಎಲ್ಲ ಏನು ಎಸ್ ಎಸ್ ಡಿ ಟೀಮ್ ಬಂದಿತ್ತು, ಎಸ್ ಎಸ್ ಡಿ ಚೀಫ್ಸ್ ಬಂದಿದ್ದರು. ಒಂದು ಏಳು ದಿವಸಗಳ ಕಾಲ ಪಬ್ಬಜ್ಜ ಒಂದು ಒಂದು ಪಬ್ಬಜ್ಜ ಒಂದು ಇದು ಮಾಡಿದ್ವಿ. ಪಬ್ಬಜ್ಜದಿಂದ ಅಂದರೆ ಬೌದ್ಧಿ ಒಂದು ಇದು ಮಾಡಿದ್ವಿ, ಕ್ಯಾಂಪ್ ಮಾಡಿದ್ವಿ. ಅದಾದಮೇಲೆ ಪಥಸಂಚಲನ ಒಂದು ಕ್ಯಾಂಪ್ ಮಾಡಿದ್ವಿ ಐದು ದಿವಸಗಳ ಕಾಲ. ಎಲ್ಲದಕ್ಕೂ ನಮ್ಮ ಜಿಗಣಿ ಸುತ್ತಮುತ್ತಲಿನ ಹಾಗೂ ಒಂದು ಎರಡು ಮೂರು ತಾಲೂಕಿನ ಎಲ್ಲ ಹಿರಿಯರು ಕಿರಿಯರು ಬಂದು ಸ್ಪಂದಿಸಿದ್ದಾರೆ, ಸಹಾಯ ಮಾಡಿದ್ದಾರೆ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲ ಸಹಾಯ ಮಾಡಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನನ್ನ ಎಲ್ಲ S C S T O B C minorities ಎಲ್ಲರಿಗೂ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಶುಭಾಶಯಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಬಂಧುಗಳೇ, ಇವತ್ತು ಜಿಗಣಿಯಲ್ಲಿ ಸುದಿನ. ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಇನ್ನೂರ ಏಳನೇ ದಿನವನ್ನು ಅತಿ ವಿಜೃಂಭಣೆಯಿಂದ ಇವತ್ತು ಆಚರಿಸಿದ್ದೇವೆ. ಐದು ಸಾವಿರಕ್ಕಿಂತ ಹೆಚ್ಚು ಜನ ಭೀಮಾ ಕೊರೆಗಾಂವ್ನ ಯೋಧರು, ಮಾರ್ಷಲ್ಸು ಜಿಗಣಿಯ ವೈಟ್ ಪರ್ಲ್ ಕಲ್ಯಾಣ ಮಂಟಪದಿಂದ ಅಸೆಂಬಲ್ ಹಂಗೆ ಮಾರ್ಚ್ ಫಸ್ಟ್ ಮೂಲಕ ಬುದ್ಧ ಗೀತೆಗಳೊಡನೆ ಜೈ ಭೀಮ್ ಘೋಷಣೆಗಳು ಕೂಗುತ್ತಾ, ಮಾರ್ಷಲ್ ಆರ್ಟ್ಸ್ ಏನಿದೆ ಕೋಲು ವರಸೆ ಅದನ್ನೆಲ್ಲನೂ ಪ್ರದರ್ಶನ ಮಾಡುತ್ತಾ ಎ ಪಿ ಸಿ ಸರ್ಕಲ್ ತಲುಪಿ ಎ ಪಿ ಸಿ ಸರ್ಕಲಲ್ಲಿ ಸ್ಥಾಪಿಸಿರುವಂಥ ಕೋರೆಗಾಂವ್ ಧ್ವಜಸ್ತಂಭಕ್ಕೆ ಧ್ವಜಸ್ತಂಭ ಮಾಡಿ ಪುಷ್ಪಾರ್ಚನೆ ಮಾಡಿ ನಂತರ ವೇದಿಕೆ ಕಾರ್ಯಕ್ರಮ ಶುರುವಾಗಿದೆ. ವೇದಿಕೆಯಲ್ಲಿ ಹಲವಾರು ಹಿರಿಯ ಮುಖಂಡರು, ನಾಯಕರು ಬಂದು ಬಾಬಾ ಸಾಹೇಬರ ಮತ್ತು ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಈ S S D South India ಅಂದರೆ ಸಮತಾ ಸೈನಿಕ ದಳ ಏನು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಬಾಬಾ ಸಾಹೇಬರ ಇಂದ ಸ್ಥಾಪಿಸಲ್ಪಟ್ಟಿತ್ತು. ಏನು ಎಂಟುನೂರು ಜನ ಮಹಾರ್ ಸೈನಿಕರು ಇಪ್ಪತ್ತೈದು ಸಾವಿರ ಪೇಶ್ವೆಗಳನ್ನು ಸೋಲಿಸಿ ಮಹಾರ್ ಪ್ರಾಂತ್ಯವನ್ನು ರಾತ್ರೋರಾತ್ರಿ ವಶಪಡಿಸಿಕೊಂಡರು. ಆ ಯುದ್ಧದಲ್ಲಿ ಮಡಿದವರ ನೆನಪಿಗೋಸ್ಕರ ಇವತ್ತು ಶೌರ್ಯ ದಿವಸವಾಗಿ ನಾವು ಆಚರಿಸ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿಗೆ ಐವತ್ತು ಪರ್ಸೆಂಟಕ್ಕೂ ಹೆಚ್ಚು ಶಾಲಾ ಮಕ್ಕಳಿದ್ದರು. ಶಾಲಾ ಮಕ್ಕಳಲ್ಲಿ ಅಂಬೇಡ್ಕರ್ ಬಗ್ಗೆ ಆಗಲಿ, ಸಂವಿಧಾನದ ಬಗ್ಗೆ ಆಗಲಿ, ಬಗ್ಗೆ ಆಗಲಿ ಒಂದೊಳ್ಳೆಯ ಅಭಿಪ್ರಾಯವನ್ನು ಮೂಡಿಸುವುದು ನಮ್ಮ ಪ್ರಯತ್ನವಾಗಿದ್ದು, ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತಾ ಜೈ ಭೀಮ್.
ವಿಜಯೋತ್ಸವ ನಡೀತು ಜಿಗಣಿನಲ್ಲಿ.
ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿರ್ತಕ್ಕಂಥ ಆ ಜನ್ಮಸ್ಥಳವನ್ನು ಜನ್ಮಭೂಮಿ ಅಂತ ಕರಿತೀವಿ.
ಅದನ್ನು ನೇರವಾಗಿ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಪ್ರಸಾರ ಮಾಡಿಕೊ ಕೊಟ್ಟಂಥ ಕೊಡುತ್ತಿರುವಂಥ ಎಲ್ಲ ನನ್ನ ನೆಚ್ಚಿನ ಮೀಡಿಯಾ ಬಂಧುಗಳಿಗೆ
ಅವರು ದೀಕ್ಷೆ ಪಡ್ಕೊಂಡಿರ್ತಕ್ಕಂಥ ಜಾಗ ನಾಗ್ಪುರ್ ಜಾಗವನ್ನು ದೀಕ್ಷಾಭೂಮಿ ಅಂತ ಕರಿತೀವಿ. ಅದೇ ರೀತಿ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪರಿನಿಬ್ಬಾಣ ಆದಂಥ ಏನು ಆ ಜಾಗ ಇದೆ, ಬಾಮ್ ಮುಂಬೈನಲ್ಲಿರ್ತಕ್ಕಂಥ ಚೈತ್ಯಭೂಮಿ ಅಂತ ಕರಿತೀವಿ.
ಧನ್ಯವಾದ ಹೇಳ್ತೇನೆ. ನಮ್ಮ ತಾಲೂಕಿನ ಚುಟುಕು ಕವಿ ಶಂಕರು ಬಂದಿದ್ದಾರೆ.
ಇದೇ ಜನವರಿ ಒಂದನೇ ತಾರೀಕು ಐನೂರು ಜನ ಮಹಾರ್ ವೀರರು ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತು ಸಾವಿರ ಪೇಶ್ವೆ ಸೈನಿಕರನ್ನು ಸ್ವಾಭಿಮಾನಕ್ಕಾಗಿ, ಶಿಕ್ಷಣಕ್ಕಾಗಿ ಮತ್ತು ಹಕ್ಕುಗಳಿಗಾಗಿ, ಸಮಾನತೆಗಾಗಿ ನಡೆಸಂಥ ಈ ಒಂದು ಮಹಾನ್ ಹೋರಾಟ ಯುದ್ಧವನ್ನು ನಾವು ಶೌರ್ಯ ದಿವಸ ಅಂತ ಇವತ್ತಿನ ದಿನ ಜಿಗಣಿಯಲ್ಲಿ ಆಯೋಜನೆ ಮಾಡಿ ಏಳು ದಿನಗಳ ಪಬ್ಬಜ್ಜ ಅಂದರೆ ಟೆಂಪರರಿ ಮಂಕಾಗಿ ಭಗವಾನ್ ಬುದ್ಧರ ಬಿಕ್ಕುಗಳ ರೀತಿಯಲ್ಲೇ ಇಲ್ಲಿದ್ದಂಥ ಆಸಕ್ತರಿಗೆ ನಾವು ಒಂದು ಶಿಬಿರವನ್ನು ಏರ್ಪಡಿಸಿದ್ದೀವಿ.
ಅವರು ಕೂಡ ಹೋರಾಟಗಾರರು. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸಣ್ಣ ಗೌರವಾರ್ಪಣೆ. Anil Guddatti, second call, second call. ದಯಮಾಡಿ ಯಾರು ಊಟ ವೇಸ್ಟ್ ಮಾಡಬಾರ್ದು, ಎಷ್ಟು ಬೇಕು ಅಷ್ಟು ತಗೊಳ್ಳಿ. ನಂತರ ತಿಂದಂಥ ಪ್ಲೇಟ್ ಪುರಸಭೆ ಗಾಡಿದೆ, ದಯಮಾಡಿ ನೀವೇ ಹೋಗಿ ಗಾಡಿಗೆ ಹಾಕ್ಬೇಕಾಗುತ್ತೆ.
ಮೂರು ದಿನ ಮಾರ್ಷಲ್ ಕ್ಯಾಂಪನ್ನು ಏರ್ಪಡಿಸಿದ್ದೀವಿ. ಆ ಮಾರ್ಷಲ್ ಕ್ಯಾಂಪಲ್ಲಿ ಯುವಕರಿಗೆ ಈ ಒಂದು ವ್ಯಸನಗಳಿಂದ ಮುಕ್ತಿ ಮಾಡ್ತಕ್ಕಂಥದ್ದು, ವ್ಯಕ್ತಿತ್ವ ವಿಕಸನ ಮಾಡ್ತಕ್ಕಂಥದ್ದು, ಶಿಕ್ಷಣದ ಬಗ್ಗೆ ಅವರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಉತ್ತಮ ಚಾರಿತ್ರ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಅವರಿಗೆ ತಯಾರಿಯನ್ನು ಕೊಟ್ಟು ಇವತ್ತು ಪಥಸಂಚಲನ ಸಾವಿರಾರು ವಿದ್ಯಾರ್ಥಿಗಳ ಜೊತೆ, ಮಾರ್ಷಲ್ಗಳ ಜೊತೆ ಸುಮಾರು ಎರಡು ಮೂರು ಕಿಲೋಮೀಟರ್ ಪಥಸಂಚಲನ ಮಾಡಿ ಇದೇ ವೇದಿಕೆಯ ಮುಂಭಾಗ ಇರ್ತಕ್ಕಂಥ ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ಅತ್ಯಂತ ಶೌರ್ಯದಿಂದ, ಪ್ರೀತಿಯಿಂದ, ಸಾಹಸದಿಂದ ನಾವು ಧ್ವಜವಂದನೆಯನ್ನು ಸಲ್ಲಿಸಿ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಬಂದು ಮಕ್ಕಳಿಗೆ, ಯುವಕರಿಗೆ, ಮಾರ್ಷಲ್ಸ್ಗೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು, ಚರಿತ್ರೆಯನ್ನು ಬೋಧನೆ ಮಾಡಿದ್ದಾರೆ.
ದಯಮಾಡಿ ಸ್ವಚ್ಛತೆನ ಕಾಪಾಡಬೇಕು. ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಊಟ ನಿಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ತಗೊಳ್ಳಿ, ತಟ್ಟೆಯಲ್ಲಿ ಬಿಡಬಾರ್ದು. ನಂತರ ತಿಂದಂಥ ಪ್ಲೇಟ್ ಹಾಗೂ ಬಾಟಲನ್ನು ಪುರಸಭೆ ಗಾಡಿ ಇದೆ, ಆ ಗಾಡಿಗೆ ನೇರವಾಗಿ ನೀವೇ ಹಾಕ್ಬೇಕಾಗುತ್ತೆ. ದಯಮಾಡಿ. ಪಂಚಮ ಕಲಾತಂಡದವರು ತಮಗೆ ಕೊಟ್ಟಂಥ ಕಡಿಮೆ ಸಮಯದಲ್ಲಿ ಚಂದದ ಗೀತೆಗಳನ್ನಾಡಿ ಮಕ್ಕಳನ್ನು ನಮ್ಮನ್ನೆಲ್ಲರನ್ನೂ ಕೂಡ ರಂಜಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ತಮಟೆ ಆಗಿರ್ಬೋದು, ಬುದ್ಧನ ಗೀತೆಗೆ ನೃತ್ಯ ಮಾಡಾಗಿರ್ಬೋದು, ತುಂಬ ಚೆನ್ನಾಗಿ ನಡೆಸ್ಕೊಟ್ಟಂಥ ಆ ಟೀಮ್ಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಇಲ್ಲಿ ಸೌಂಡ್ಸು, ಎಲ್ ಇ ಡಿ ಈ ವ್ಯವಸ್ಥೆಗಳಲ್ಲಿ ನಮಗೆ ಜೊತೆಯಾದಂಥ ಟೆಂಟ್ ಹೌಸ್ನವ್ರಿಗೂ ಮತ್ತು ನಮ್ಮ ಜೊತೆಯಲ್ಲಿದ್ದಂಥ ಮತ್ತು ಊರೆಲ್ಲ ಇವತ್ತು ನೀಲಿಮಯವಾಗಿದೆ.
ಅದೇ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿದ್ದಾವೆ. ಸೊ ಈ ನಿಟ್ಟಿನಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಚಿಂತನೆಗಳನ್ನು, ಆಲೋಚನೆಗಳನ್ನು, ಚಳುವಳಿಯನ್ನು ನಾವು ನಿರಂತರವಾಗಿ ತಗೊಂಡು ಮುಂದೆ ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಭೀಮಾ ಕೋರೆಗಾಂವ್ ಈಗ ಆನೇಕಲ್ ಭಾಗದಲ್ಲಿ, ಬೆಂಗಳೂರು ಭಾಗದಲ್ಲಿ ಜನವರಿ ಒಂದಂತ ಹೇಳಿದರೆ ಹೊಸ ವರ್ಷ ಅಲ್ಲ, ಅದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತಕ್ಕಂಥ ನಿಟ್ಟಿನಲ್ಲಿ ಯುವಕರು, ಮುಖಂಡರು ಸಾಲುಗಟ್ಟಿ ನಿಂತಿದ್ದಾರೆ.
ನಮ್ಮ ಜತಿ ಬಾಯ್ ಏನಿದ್ದಾರೆ ಅವರ ತಂಡ entire Jigani almost six hundred six hundred seven hundred flags ಕಟ್ಟಿದ್ದಾರೆ.
ಅದು ಇನ್ನಷ್ಟು ಉತ್ತಮವಾಗಿ ಬೆಳೀಲಿ ಅಂತ ಹೇಳಿ ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಮತ್ತು
ಇವತ್ತು ಜನವರಿ ಒಂದು ಕಾರ್ಯಕ್ರಮವನ್ನು ಕೋರೆಗಾಂವ್ ವಿಜಯೋತ್ಸವವನ್ನು ಎಲ್ಲರೂ ಕೂಡ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ.
ಸುರೇಶ್ ಬಾಲರ್ ಅಂಡ್ ರವಿ ಜಾಧವ್ ಜಾವಡೆ ಅವರು ರಿಕ್ವೆಸ್ಟೆಡ್ ಟು ಜಾಯ್ನ್ ಅಸ್.
ಇವತ್ತು ಎಲ್ಲ ಕೂಡ ದಲಿತ ಮತ್ತು ಸಂಘಟನೆಗಳ ಪರ ಇವತ್ತು ಈ ಕಾರ್ಯಕ್ರಮ ಜಿಗಣಿಯಲ್ಲಿ ಮಾಡಿದ್ದಾರೆ.
ಈ ನಮ್ಮ ಪಯಣದಲ್ಲಿ ಜೊತೆಯಾಗಿದ್ದು
ಇವತ್ತು ಎಲ್ಲರೂ ಕೂಡ ಅವರಿಗೆ ಶುಭಾಶಯಗಳನ್ನ ನೇರ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.
ಒಂದು ಕಾರ್ಯಕ್ರಮವು ಅಚ್ಚುಕಟ್ಟಾಗಿ ಬರಲು ಭಾಳ ಶ್ರಮವಹಿಸಿರುವಂಥ ಜಿಗಣಿ ವಿನೋದಣ್ಣವರು ಭಾಳ ಶ್ರಮವಹಿಸಿದ್ದಾರೆ.
ಬೇಕಾದ್ರು ಕೂಡ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಇದೆ. ಆ ಸರ್ಟಿಫಿಕೇಟಲ್ಲಿ ಬಾಬಾ ಸಾಹೇಬರ ಸಿಗ್ನೇಚರ್ ಇದೆ ಮತ್ತು ಫೋಟೋ ಹಾಕ್ಲಿಕ್ಕೆ ಜಾಗ ಇದೆ.
ಅವ್ರಿಗೂ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬರ ಮತ್ತು ಬುದ್ಧರ ಆಶೀರ್ವಾದ ಅವ್ರ ಮೇಲೆ ಇರಲಿ, ಎಲ್ಲ ರೀತಿಯಲ್ಲೂ ರಾಜಕೀಯವಾಗಿ ಅವರು ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ನೀವು ಅಲ್ಲಿ ಫೋಟೋ ಹಾಕ್ಕೊಂಡು ನೀವು ಅದನ್ನು ಲ್ಯಾಮಿನೇಷನ್ ಅಥವಾ ಫೋಟೋ ಫ್ರೇಮ್ ಮಾಡಿಸಿಟ್ಕೊಂಡ್ರೆ it will be memorable day in that Koregaon.